Karnataka Media News, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್. ನಮಸ್ಕಾರ, Karnataka Media News ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಬೇಕೇ ಬೇಕು, ಬೇಕೇ ಬೇಕು. ಅಂಗವಿಕಲರಿಗೆ ಅನ್ಯಾಯ ಮಾಡುವ ಡಾಕ್ಟರ್ ರವೀಂದ್ರಗೆ ಹೇಳು ಧಿಕ್ಕಾರ. ಬೇಕೇ ಬೇಕು.
Chitradurga ಜಿಲ್ಲಾ ವೈದ್ಯ ಆಡಳಿತ ವಿರುದ್ಧ ತಿರುಗಿಬಿದ್ದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ Chitradurga ಜಿಲ್ಲಾ ಘಟಕದ ವತಿಯಿಂದ ಆಕ್ರೋಶ ಹೊರಹಾಕುತ್ತಿದ್ದಾರೆ. ವೈದ್ಯರಾಗಿರುವ ರವೀಂದ್ರರವರು ಶ್ರವಣ ದೋಷ ಇಲ್ಲದವರಿಗೆ ಶ್ರವಣ ದೋಷವಿದೆ ಎಂದು ಸುಳ್ಳು ನಕಲಿ ವೈದ್ಯಕೀಯ ಪ್ರಮಾಣ ಪತ್ರ ನೀಡಿ ಅಂಗವಿಕಲರಿಗೆ ಅನ್ಯಾಯ ಮಾಡಿರುವ Chitradurga ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಸರ್ಜನ್ ಡಾಕ್ಟರ್ ಪಿ ರವೀಂದ್ರ ಇವರನ್ನು ಹುದ್ದೆಯಿಂದ ವಜಾಗೊಳಿಸಿ ಇವರ ಕಾಲ ಕಾಲಮಾನದಲ್ಲಿ ನೀಡಿರುವ ಎಲ್ಲಾ ವೈದ್ಯಕೀಯ ಪ್ರಮಾಣ ಪತ್ರಗಳನ್ನು ಪುನರ್ ಪರಿಶೀಲಿಸಿ ತನಿಖೆಗೆ ಒಳಪಡಿಸುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಫಾಲ್ಕೆ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ Chitradurga ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ವಿಶ್ವನಾರಾಯಣ ಮೂರ್ತಿರವರು ಹೋರಾಟ ಕೈಗೊಂಡರು.
ಸರ್, ತಮ್ಮ ಹೆಸರು ಸರ್?
ವಿಶ್ವನಾರಾಯಣ ಮೂರ್ತಿ.
ಸರ್, ಯಾವ ಸಂಘಟನೆಯಿಂದ ಈ ಹೋರಾಟ ಮಾಡ್ತಾ ಇದ್ರಿ?
ಸರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಅವರ ಒಂದು ಸಂಘಟನೆಯಿಂದ Chitradurga ಜಿಲ್ಲಾ ಸಮಿತಿ ವತಿಯಿಂದ ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ
ಸರ್, ಏನು ಇವತ್ತು ಯಾವ ಉದ್ದೇಶದಿಂದ ಈಗ ಹೋರಾಟ ಮಾಡ್ತಾ?
ಸರ್. ಈ ಉದ್ದೇಶ ಇಷ್ಟೇ, Chitradurga ಜಿಲ್ಲಾ ಆಸ್ಪತ್ರೆಯ ಈಗ ಪ್ರೆಸೆಂಟ್ ಆಗಿರೋ ಸರ್ಜನ್ ಪಿ ರವೀಂದ್ರ ಏನಿದ್ದಾರೆ, ಇವರು ಬಂದ್ಬಿಟ್ಟು ಈಗ ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ ಸಾಮಾನ್ಯ ಕಿವಿ ಮೂಗು ಗಂಟಲು ನೋಡ್ತಕ್ಕಂತ ಒಬ್ಬ ವೈದ್ಯರಾಗಿದ್ರು. ಇವರ ಕಾಲಮಾನಾವಧಿಯಲ್ಲಿ ಇವರು ಸುಮಾರು ಸಾವಿರಾರು ಫೇಕ್ ಸರ್ಟಿಫಿಕೇಟ್, ನಕಲಿ ವೈದ್ಯಕೀಯ ಪ್ರಮಾಣ ಪತ್ರಗಳನ್ನ ಬೇರೆಯವರಿಗೆ ಕೊಟ್ಟಿದ್ದಾರೆ. ಇದರಿಂದ ಅನ್ಯಾಯ ಆಗಿರೋದು ಯಾರಿಗೆ? ಯಾರು ನೈಜತೆಯಿಂದ ಶ್ರವಣ ದೋಷ ಇರ್ತಕ್ಕಂಥವ್ರಿದ್ರು ಇವರು ಸರ್ಕಾರಿ ಕೆಲಸಕ್ಕೆ ಹೋಗಕ್ಕಾಗಿಲ್ಲ.
ನಿಜವಾದ ಅಂಗವಿಕಲರು, ಅಂಗವೈಫಲ್ಯ ಇರ್ತಕ್ಕಂಥವ್ರಿಗೆ
ಇನ್ ಇರ್ತಕ್ಕಂಥವ್ರಿಗೆ ಅಂಗವಿಕಲ ಕೋಟಾದಡಿಯಲ್ಲಿ ಏನು ಸರ್ಕಾರ ಕೆಲಸ ಕೊಡುತ್ತೆ, ಆ ಕೆಲಸದಲ್ಲಿ ಇವರು ಭ್ರಷ್ಟರು ಏನಿದ್ದಾರೆ, ಇವರು ಕೊಟ್ಟ ಸರ್ಟಿಫಿಕೇಟ್ ಇಂದ ಸುಮಾರು ಜನ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ನಿಜವಾದ ಅಂಗ ಅಂಗವಿಕಲರಿಗೆ ತೊಂದರೆ ಆಗಿದೆ. ಅವ್ರ ಕುಟುಂಬ ಮತ್ತೆ ಅವ್ರ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿರೋದ್ರಿಂದ ನಾವುಗಳು ಇವರು ನಮ್ಮ ಸಂಘಟನೆಗೆ ಇವ್ರ ಮೇಲೆ ದೂರ ಬಂದ್ಮೇಲೆ
ಸರ್ಕಾರನ ಕೊಟ್ಟಿರ್ತಕ್ಕಂಥ ಅಧಿಕಾರನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ.
ಹೌದು, ಖಂಡಿತ ಇವರು ಸರ್ಕಾರ ಕೊಟ್ಟಿರ್ತಕ್ಕಂಥ ಅಧಿಕಾರನ ದುರುಪಯೋಗ ಪಡಿಸಿಕೊಂಡು ಲಂಚ ಇಸ್ಕೊಂಡು ಇಂಥದ್ರೆಲ್ಲ ತುಂಬಾ ಭ್ರಷ್ಟಾಚಾರ ಮಾಡಿದ್ದಾರೆ. ಇದು ಒಂದೇ ಅಂತಲ್ಲ, ಬಹಳ ದೊಡ್ಡ ಹಗರಣಗಳಿದೆ. ನಾವು ಸದ್ಯಕ್ಕೆ ಒಂದು ಹಗರಣ ನಾವು ಹೊರಗಡೆ ಇಡ್ತಾ ಇದೀವಿ, ಇನ್ನೂ ಸುಮಾರು ಹಗರಣ ಇದಾವೆ. ಇದೆಲ್ಲ ನಾವು day by day day by day ಹೋರಾಟದ ಮುಖಾಂತರ ಜನಗಳಿಗೆ ಮತ್ತೆ ಸರ್ಕಾರಕ್ಕೆ ಅದು ಮನವರಿಕೆ ಮಾಡ್ತೀವಿ.
ಇವತ್ತು ಕೊಡಕ್ ಬಂದಿರೋದು ಮನವಿ ಏನು?
ಹೌದು, ಇವತ್ತು ನಾವು ಬಂದಿರೋದೇನಂದ್ರೆ ಈ ಜಿಲ್ಲಾ ಸರ್ಜನ್ಗೆ ಅಮಾನತ್ ಮಾಡಬೇಕು. ಅಮಾನತಿನಲ್ಲಿಟ್ಟು ಇವನೇನು ಹತ್ತು ವರ್ಷದಿಂದ ಫೇಕ್ ಸರ್ಟಿಫಿಕೇಟ್ ಏನ್ ಕೊಟ್ಟಿದ್ದಾನೆ, ಈ ಸರ್ಟಿಫಿಕೇಟ್ ಎಲ್ಲ ಪುನರ್ ಪರಿಶೀಲನೆ ಒಳಪಡಬೇಕು. ಒಳಪಟ್ಟು ಯಾರ್ಯಾರು ಫೇಕ್ ಸರ್ಟಿಫಿಕೇಟ್ ಕೊಟ್ಟು ಜಾಬಿಗೆ ಹೋಗಿದ್ದಾರೆ ಅವ್ರಿಗೆ ಎನ್ಕ್ವೈರಿ ಆಗ್ಬೇಕು, ಎನ್ಕ್ವೈರಿ ಆಗ್ಬೇಕು, ಇವ್ರು ವಜಾಗೊಳಿಸಬೇಕು. ಆಮೇಲೆ ಯಾರಿಗೆ ನಿಜವಾಗ್ಲೂ ಈ ಬೆನಿಫಿಟ್ ಬೆನಿಫಿಷರಿ ಇದ್ದಾರೆ, ಅಂಗವಿಕಲತೆ ಉಳ್ಳವರಿದ್ದಾರೆ, ಸರ್ಕಾರ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಆ ಕೆಲಸ ಕೊಡ್ಬೇಕು ಅಂತ ನಾವು ಕೇಳ್ತೀವಿ.
ಇವತ್ತು ಆ ವಿಚಾರವಾಗಿ ಮನವಿ ಕೊಡಕ್ ಬಂದಿದೆ ಸರ್, ತಮ್ಮ ಹೆಸರು?
ಆ ವಿಚಾರವಾಗಿ ನಾವು ಬಂದಿದ್ದೀವಿ.
ಮಂಜುನಾಥ್ ಅಂತೇಳಿ ಡಿ ಎಸ್ ಜಿಲ್ಲಾಧ್ಯಕ್ಷರು. ಏನು ಇವತ್ತು Chitradurga ಜಿಲ್ಲಾ ಹಾಸ್ಪಿಟಲ್ ಅಲ್ಲಿ ನಮ್ಮ ಹೋರಾಟಗಾರರು ಇವತ್ತೇನು ಹೋರಾಟಕ್ಕೆ ನಿಂತಿದ್ದಾರೋ, ಖಂಡಿತವಾಗಿ ಹತ್ತು ವರ್ಷಗಳ ಕಾಲ ಆ Chitradurga ಜಿಲ್ಲಾ ಆಸ್ಪತ್ರೆಯಲ್ಲಿ ಅನೇಕ ಭ್ರಷ್ಟಾಚಾರಗಳು ತುಂಬಿ ತುಳುಕ್ತಾ ಇದೆ. ಅಲ್ಲಿರುವಂತ ರೋಗಿಗಳಿಗೂ ಸರಿಯಾದಂತ ಸ್ಪೆಷಾಲಿಟಿ.
ಈ ಹಿಂದೆ ಕೂಡ ಅಲ್ಲಿ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ, ಆದ್ರೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತವಾಗಿ ಅದೇ ಅದೇ ರೀತಿಯಾಗಿ ನಾವೇನು ಇವತ್ತು ಹೋರಾಟ ಮಾಡ್ತೀವಿ, ಮನವಿ ಕೊಡ್ತೀವಿ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಸರ್ಕಾರದ ಜಿಲ್ಲಾಡಳಿತ ಕ್ರಮ ಕೈಗೊಂಡು ಆ ಡಾಕ್ಟರ್ ರವೀಂದ್ರನ ಈ ಕೂಡಲೇ ಆತನನ್ನ ಅಮಾನತು ಮಾಡಬೇಕು, ಆತನ ಸಸ್ಪೆಂಡ್ ಮಾಡುವಂತ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ನಾವು ಮನವಿ ಮಾಡಿಕೊಳ್ತಿದ್ವಿ.
ಸರ್, ತಮ್ಮ ಹೆಸರು ಸರ್?
ಚಂದ್ರಪ್ಪ ಅಂತೇಳಿ ಡಿ ಎಸ್ ಎಸ್ ಪ್ರಧಾನ ಕಾರ್ಯದರ್ಶಿ, ವಿಭಾಗೀಯ ಅಧ್ಯಕ್ಷರು. ಬಟ್ ಆದ್ರೆ ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ, ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಸಾಕಷ್ಟು ಬಾರಿ ನಾವು ಅಲ್ಲಿ ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಬಹಳ ಅಲ್ಲಿ ಲೋಪದೋಷ ಆಗ್ತಕ್ಕಂಥ ವಿಚಾರಗಳು ಏನದಾವೋ ಎಲ್ಲ ಡಿ ಎಸ್ ಎಸ್ ವಿಚಾರಕ್ಕೆ ತಂದಿದ್ವಿ. ಬಟ್ ಆದ್ರೆ ಇವತ್ತು ನಿಮ್ ಗಮನಕ್ಕೆ ಒಂದು ಮಾತು ತರ್ತೀನಿ ಮಾಧ್ಯಮದವರಿಗೆ, ಅಲ್ಲಿ ಎಷ್ಟು ಅವ್ಯವಹಾರ ನಡೀತಾ ಐತಿ ಈಗ ಈ ಗಂಟೆಗೂ ಅಂದ್ರೆ ಅದನ್ನ ನಮ್ಮ ಕೈಲಿ ನೋಡಕ್ಕಾಗಲ್ಲ ಅಂತ ಭ್ರಷ್ಟ ಅಧಿಕಾರಿಗಳಿದ್ದಾರೆ. ಒಂದು ಹೆಣ್ಮಗಳು ನೊಂದಲ್ಲಿ ಬಡವರು ಅಲ್ಲಿ ಹೋಗೋದಲ್ಲಿ ಲಕ್ಷಾಂತರ ಜನ ಬಡವರು ಬರ್ತಾರೆ. ಆ ಹೆಣ್ಮಕ್ಳಿಗೆ ಏನ್ ಮಾಡ್ತಾರೆ ಅಂದ್ರೆ ಎಷ್ಟು ಜನ ಡಾಕ್ಟರ್ ನೋಡಿದ್ರೆ ಅವ್ರಿಗೆ ನ್ಯಾಯನೇ ಸಿಗಲ್ಲ. ಆಮೇಲೆ ಕೊನೆಗೆ ಏನ್ ಮಾಡ್ತಾರೆ ಇವರು ಎಲ್ಲ ಭ್ರಷ್ಟರುಗಳು ಆ ಹೊರಗಡೆ ಕ್ಲಿನಿಕ್ ಮಾಡ್ಕೊಂಡು ಇಲ್ಲಿ ಆಗ್ತಕ್ಕಂತ ಆಪರೇಷನ್ ಈಗ ನೂರು ರೂಪಾಯಿ ಇಲ್ದಂಗೆ ಬರ್ತಾರೆ, ಬಸ್ ಚಾರ್ಜ್ಗೆ ಪಕ್ಕದ ಮನೆಗೆ ಇಸ್ಕೊಂಡು ಬಸ್ ಚಾರ್ಜ್ ಬರ್ತಾರೆ ಇಲ್ಲಿ ಆಪರೇಷನ್. ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ ಮಾಧ್ಯಮದವರಿಗೆ. ಇತ್ತೀಚೆಗೆ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದ್ರೆ ಸಾಕಷ್ಟು ಗರ್ಭಚಲದಿಂದ ಕ್ಯಾನ್ಸರ್ ಆಗಿ ಸಾಯ್ತಾ ಇದಾರೆ ಹೆಣ್ಮಕ್ಳು. ಅಂತ ಹೆಣ್ಮಕ್ಳನ್ನ ಇವರು ಕ್ಲಿನಿಕ್ ಕರ್ಕೊಂಡು ಹೋಗಿ ಬೇರೆ ಕಡೆ ಇಲ್ಲೆಲ್ಲೆಲ್ಲ ಹೈವೇಗೆ ಅಲ್ಲೆಲ್ಲ ಕ್ಲಿನಿಕ್ ಮಾಡ್ಕೊಂಡು ಐವತ್ತು ವರ್ಷ ಐವತ್ತು ಅರವತ್ತು ಸಾವಿರ ಮಾತಾಡ್ಕೊಂಡು ಆಪರೇಷನ್ ನಡೀತಾ ಇದಾವೆ. ದಯವಿಟ್ಟು ನಿಮ್ ಗಮನಕ್ಕೆ ಮಾಧ್ಯಮದವ್ರು ಇದನ್ನ ಇದ್ರ ಇದನ್ನ ಅತಿ ಹೆಚ್ಚು ಇದಕ್ಕೆ ಕೈ ಜೋಡಿಸಿ ಅವನ್ನ ಅಮಾನತ್ ಮಾಡಕ್ ಏನ್ ಬೇಕು ನಾವು ನೀವು ಎಲ್ಲ ಸೇರ್ಕೊಂಡು ಸರ್ಕಾರ ಲೆವೆಲ್ ತಗೊಂಡೋಗಿ, ಇದು ಅಷ್ಟು ಸುಲಭವಾಗಿಲ್ಲ, ಭಾರಿ ಭ್ರಷ್ಟಾಚಾರ ನಡೆದುತ್ತ ಒಂದು ರವೀಂದ್ರನಾಥ್ ಒಂದು. ಅವನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಯಾಕೆ ಕಾನೂನು ಕ್ರಮ ಆಗ್ತಾ ಇಲ್ಲ. ಮೊನ್ನೆ ಪ್ರೆಸ್ ಮೀಟಿಂಗ್ ಮಾಡಿದ್ವಿ, ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ವಿ. ಈಗ ಏನಾರು ಅವ್ನ ಅಮಾನತ್ ಮಾಡ್ಲಿಲ್ಲ ಅಂದ್ರೆ ಇಡೀ ನಮ್ ಡಿ ಎಸ್ ಎಸ್ ಇಂದ ಸತ್ಯಾಗ್ರಹ, ಅವ್ನ ಅಮಾನತ್ ಮಾಡೋ ತನಕ ಸತ್ಯಾಗ್ರಹ ಕೂತ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಕಾರಣ ಇಷ್ಟೇ ಸರ್, ಪಿ ರವೀಂದ್ರ ಈಗ ಹತ್ತು ವರ್ಷದ ಹಿಂದ ಸಾಮಾನ್ಯ ಒಂದು ಕಿವಿ ಮೂಗು ಗಂಟಲು ನೋಡ್ತಕ್ಕಂಥ ವೈದ್ಯರಾಗಿ ಇವರ ಕಾಲಮಾನದಲ್ಲಿ ಸುಮಾರು ಐನೂರ ಮೇಲೆ ನಕಲಿ ಸರ್ಟಿಫಿಕೇಟ್ ಕೊಡ್ತಾರೆ. ಕಿವಿ ಕೇಳೋರ್ಗು ಕಿವಿ ಕೇಳೋದಿಲ್ಲ ಅಂತೇಳಿ ಸರ್ಟಿಫಿಕೇಟ್ ಮಾಡಿದ್ದಾರೆ. ಅದು ಸಂಬಂಧಪಟ್ಟ ದಾಖಲೆ ತಾವು ತಮ್ಮ ನಾವು. ಹಾಗೇನೆ ಇವ್ರು ಏನ್ ಮಾಡಿದ್ದಾರೆ, ಯಾರಿಗೆ ಕಿವಿ ಕೇಳದಲ್ಲ ಕೇಳಲ್ಲ ಅಂತೇಳಿ ಕೊಟ್ಟಿದ್ದಾರೆ, ನೀವು ಕೇಳೋರಿಗೆ ಕೇಳೋದಿಲ್ಲ ಅಂತ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕಿವಿ ಕೇಳೋರ್ಗೆ ಸರ್ಕಾರದಿಂದ ಅಂಗವಿಕಲ ಕೋಟದಲ್ಲಿ ಏನು ಕೆಲಸಕ್ಕೆ ಹೋಗಬೇಕಾಗಿತ್ತು ಅದು ಅವರಿಗೆ ಅನ್ಯಾಯ ಆಗಿದೆ. ಎಷ್ಟೋ ಕುಟುಂಬಗಳು ಬೀದಿ ಬಂದಿದೆ, ಅವ್ರ ಸ್ಥಿತಿ ಶೋಚನೀಯವಾಗಿದೆ. ಇದನ್ನ ನಾವು ಬೆಸ್ಕಾಂ ಒಂದೇ ಇಲಾಖೆಯಲ್ಲೇ ಎಂಟು ಜನ ಸಿಕ್ಕಿದ್ದಾರೆ ನಮಗೆ. ಬೆಸ್ಕಾಂ ಒಂದೇ ಇಲಾಖೆಯಲ್ಲಿ ಅವರ ವ್ಯಾಪ್ತಿ ಒಳಗೆ ನಾವು ಇದನ್ನ ಮರುಪರೀಕ್ಷೆ ಮಾಡಿಸ್ರಿ ಅಂತ ನಾವು ಅವ್ರು ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದ ಸಂಘಟನೆಯಿಂದ ಬೆಸ್ಕಾಂ ಅವ್ರ ವ್ಯಾಪ್ತಿ ಒಳಗೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ನಾವು ವರದಿ ಕಳಿಸ್ತಾರೆ. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಎ ಬಿ ಆರ್ ಪರೀಕ್ಷಾ ವರದಿಯಂತೆ ಎಂಟು ಜನದಲ್ಲಿ ಏಳು ಜನಕ್ಕೆ ಕಿವಿ ಕೇಳುತ್ತೆ, ಒಬ್ಬರಿಗೆ ಕಿವಿ ಕೇಳೋದಿಲ್ಲ ಅಂತ ಹೇಳಿ ಅವರು ಎ ಬಿ ಆರ್ ಪರೀಕ್ಷಾ ವರದಿನ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ನಾವು ಇನ್ನೂ ಹುಡುಕ್ತಾ ಹೋದ್ರೆ ಪಿ ರವೀಂದ್ರ ಅವರು ಸುಮಾರು ಇಲಾಖೆಗಳಲ್ಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಫೇಕ್ ಸರ್ಟಿಫಿಕೇಟ್ ಕೊಟ್ಟಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ, ಸಂಬಂಧಪಟ್ಟ ದಾಖಲೆಗಳು ಕೂಡ ಇದೆ. ಹಾಗಾಗಿ ಇಂಥ ಒಬ್ಬ ಭ್ರಷ್ಟ ಅಧಿಕಾರಿ ತನ್ನ ಅಧಿಕಾರಾವಧಿಯಲ್ಲಿ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಇಂತಹ ವೈದ್ಯರು, ಇಂಥ ಸರ್ಜನ್ ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇಲ್ಲ. ಹಾಗಾಗಿ ತಾವು ತಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಮನವಿ.
ಇವ್ರನ್ನ ಈ ಕೂಡಲೇ ಅಮಾನತುಗೊಳಿಸಬೇಕು. ಅಮಾನತು ಮಾಡಿ ಇವನ ಹತ್ತು ವರ್ಷದಿಂದ ಯಾರ್ಯಾರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ ಎಲ್ಲಾ ಸರ್ಟಿಫಿಕೇಟ್ಗಳನ್ನು ಪುನರ್ ಪರಿಶೀಲನೆಗೆ ಒಳಪಡಿಸಿ ಅದರಲ್ಲಿ ಯಾರು ಎಲಿಜಿಬಲ್ ಇದ್ದಾರೆ ಓಕೆ ಅವ್ರು ಕೆಲಸ ಮಾಡಲಿ, ಎಲಿಜಿಬಲ್ ಯಾರಿಲ್ಲ ಅವ್ರನ್ನ ಕೆಲಸದಿಂದ ತೆಗೆದು ಯಾರು ನಿ- ಪ್ರಾಮಾಣಿಕವಾಗಿ ಅವ್ರಿಗೆ ಕಿವಿ ಕೇಳೋದಿಲ್ಲ, ಎಲಿಜಿಬಿಲಿಟಿ ಇರೋರಿಗೆ ಸರ್ಕಾರ ಅವರಿಗೆ ಕೆಲಸ ಕೊಟ್ಟು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಸಂಘಟನೆ ಹೋರಾಟದ ಮುಖಾಂತರ ಒತ್ತಾಯ ಮಾಡ್ತದೆ. ಹಾಗಾಗಿ ನಾನು ಈ ಮನವಿಯನ್ನ ಓದಿ ತಮಗೆ ಕೊಡ್ತೇನೆ.
ಇದು ವೀಕ್ಷಕರೇ, ಇವತ್ತು ನಡೀತಾ ಇರತಕ್ಕಂತ Chitradurga ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ನಡೀತಾ ಇರತಕ್ಕಂತ ಹೋರಾಟ. ಏನು ಈ Chitradurga ಜಿಲ್ಲಾಡಳಿತ ಆ, ವೈದ್ಯಾಧಿಕಾರಿಗಳ ವಿರುದ್ಧವೇ ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಪದ ಎನ್ ನಾರಾಯಣ ಮೂರ್ತಿ ಅವರ ಬಣದಿಂದ ನಡೀತಾ ಇರ್ತಕ್ಕಂತ ಈ ಹೋರಾಟ ಮುಂದೆ ಯಾವ ನಿಟ್ಟಿನಲ್ಲಿ ರೀತಿಯಲ್ಲಿ ಅವರಿಗೆ ಪನಿಷ್ಮೆಂಟ್ ಆಗುತ್ತೆ ಅದು ಕಾದು ನೋಡ್ಬೇಕಾಗಿದೆ ವೀಕ್ಷಕರೇ. Karnataka Medianews ಇಂದ ಮಹೇಶ್, ನಮಸ್ಕಾರ.